ತುಂಬಾ ಆಕ್ಷನ್ಸ್ ಇದೆ, ಆಮೇಲೆ ಸೀಕ್ವೆನ್ಸ್ ಇದೆ, ಆಮೇಲೆ ಆ, ಎಲ್ಲ ಆಕ್ಷನ್ ಸೀನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕೆಲವೊಂದು ಆಕ್ಷನ್ ಸೀನ್ಸ್ ಅಲ್ಲಿ ಅದು ಜಂಪ್ ಎಲ್ಲ ಮಾಡಿದಾಗ ಅದು ಒಂದ್ ಸ್ವಲ್ಪ ಭಯ ಆಗುತ್ತೆ. ತುಂಬಾ ಚೆನ್ನಾಗಿದೆ.
Thank you. Second half ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸರ್, ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತದೆ sir?
Hundred percent reach ಆಗುತ್ತೆ.
B G M ಅಲ್ಲಿ?
Beyond beyond expectations, amazing.
Sir, Rishab ಶೆಟ್ಟಿನ ಈ, ಆ, ಕಾಂತಾರ ಟೂ ಅಲ್ಲಿ ನೋಡಿದ್ರ, ಇದು ಕಾಂತಾರ ಒನ್ ಅಲ್ಲಿ ಅದಕ್ಕಿಂತ extra.
Extraordinary, extraordinary. Cinematography super ಚೆನ್ನಾಗಿದೆ. ಕಾಂತಾರ ಇದ್ದರೂ ಇದು ಇನ್ನೂ ಚೆನ್ನಾಗಿ ಹಿಟ್ ಆಗುತ್ತೆ.
ಸರ್, ಬಾಹುಬಲಿ ರೇಂಜಿಗೆ ಇದೆ ಅಂತಂದು ಹೇಳ್ ಹೇಳ್ತಿದ್ದಾರೆ, ರಿಯಲ್ ಅಂತ?
ಕಂಪ್ಯಾರಿಸನ್ ರಿಷಬ್ ಶೆಟ್ಟಿಗೂ ಬಾಹುಬಲಿಗೂ ಕಂಪೇರ್ ಮಾಡೋಕ್ಕೆ ಆಗಲ್ಲ. You ask me, this is the best.
First half was amazing. Uh, story narration and appearance of Rishab Shetty, superb.
Sir, Kantara two ಅಲ್ಲಿ ಎಕ್ಸ್ಪೆಕ್ಟೇಷನ್ ಇದು ರೀಚ್ ಆಗ್ತದೆ ಸರ್?
Hundred percent.
Kantara ಒನ್ನಿಗಿಂತ ಇದು ಇನ್ನೂ ತುಂಬಾ ರೀಚ್ ಆಗುತ್ತೆ.
ಏನ್ ಸರ್, ಏನು?
ಕಾಂತಾರ ಒನ್ನಿಗಿಂತ ತುಂಬಾ ರೀಚ್ ಆಗುತ್ತೆ. ಅಮೇಸಿಂಗ್, ತುಂಬಾ ಚೆನ್ನಾಗಿದೆ.
ಬಿ ಜಿ ಎಂ ಅಲ್ಲಿ ಹೇಗಿದೆ?
ಮೇಕಿಂಗ್ ಭಯಂಕರ ಇದೆ.
ವಿಜುವಲ್ ವಿಜುವಲ್ ಹೆಂಗಿದೆ ಸರ್?
ವಿಜುವಲ್ ಅಮೇಸಿಂಗ್, ಎಲ್ಲ ಅಮೇಸಿಂಗ್ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಫಸ್ಟಿಗಿಂತ ಸೆಕೆಂಡ್ ಚೆನ್ನಾಗಿ ಹೋಗುತ್ತೆ ಇನ್ನು.
ಸರ್, ಇದು ಬಾಹುಬಲಿ ರೇಂಜಿಗೆ ಇದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ರು.
ಬಾಹುಬಲಿಗಿಂತ ಚೆನ್ನಾಗಿದೆ. ಇಲ್ಲ ಇಲ್ಲ, ಬಾಹುಬಲಿಗಿಂತ ಚೆನ್ನಾಗಿದೆ ಮೇಕಿಂಗ್.
ಹ್ಮ್ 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 ಹಾಂ ಹಾಂ ಹಾಂ
ನನ್ನ ಫೀಲಿಂಗ್. ಅಮೇಸಿಂಗ್ ಫೀಲಿಂಗ್. ಅದಕ್ಕಿಂತ ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿದೆ. Thank you.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. It's all goosebumps.
Hmm hmm
Making is phenomenal. ಒಂದು I not seen this in Indian film at all. It's phenomenal.
Sir, ಇದು ಕಾಂತಾರ ಟೂ ಅಲ್ಲಿ ಕಾಮಿಡಿ ಸೀನ್ಸ್ ಎಲ್ಲ ಇದ್ವು, ಇದರಲ್ಲಿ ಆ ಥರ ಇದೆಯಾ ಅಂತ?
ತುಂಬ ಚೆನ್ನಾಗಿದೆ. ಗ್ರಿಪ್ಪಿಂಗ್ ಕಾಮಿಡಿ ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ. ಆ, ಇದು ಕಲರಿಂಗ್, ಎಸ್ಪೆಷಲಿ ಕಲರಿಂಗ್ ಹೇಳಬೇಕು. ನಾನು super impressed. First half super impress.
ಇದು ರುಕ್ಮಿಣಿ ವಸಂತ್ ಅವ್ರ ಕಾಂಬಿನೇಷನ್.
ಹೇಳೋದೇ ಬೇಡ. She is absolutely gorgeous.
ಹಾಂ ಹಾಂ
Is very very beautiful in this and costumes ಅಲ್ಲಿ ಇನ್ನೂ it is elevate ಆಗ್ತದೆ.
ಮತ್ತೆ ಗೆದ್ರ ರಶಿ ರಿಷಬ್ ಶೆಟ್ಟಿ ಡೈರೆಕ್ಷನ್ ಅಲ್ಲಿ?
ಅವರು ಯಾವತ್ತೂ ಗೆಲ್ತಾರೆ ಈ ಥರದ್ದು ಫಿಲ್ಮ್ಸ್ ಎಲ್ಲ. It's very close, it's very very nice.
Thank you.
The movie ತುಂಬಾ ಚೆನ್ನಾಗಿತ್ತು. Cinematography was really good and Rishab Shetty ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಹಾಂ ಹಾಂ
ಸೊ ಇನ್ನ ಸೆಕೆಂಡ್ ಹಾಫ್ ನೋಡ್ಬೇಕಂದ್ರೆ ತುಂಬಾ ಇಂಟ್ರೆಸ್ಟ್ ಇದೆ. ಚೆನ್ನಾಗಿ ಬಂದಿದೆ ಮೂವಿ.
ಕಾನ್
I wish the team More than thousand crores, two thousand ಹೊಡೆಯುತ್ತೆ ಸತಿ. ಸೂಪರ್ ಆಗಿ ಮಾಡಿದ್ರು. Cinematography, V F X absolutely brilliant, super ಆಗಿ ಮಾಡಿದ್ದಾರೆ. And I wish the team of Kantara all the very best.
ಇದು ಕಾಂತಾರ ಟೂ ಅಲ್ಲಿ ಕಾಮಿಡಿ ಸೀನ್ಸ್ ಎಲ್ಲ ಇತ್ತು, ಇವಾಗ ಇದು ಒನ್, ಇದರಲ್ಲಿ ಕಾಮಿಡಿ ಸೀನ್ಸ್ ಎಲ್ಲ ಇದೆಯಾ ಫಸ್ಟ್ ಹಾಫ್ ಅಲ್ಲಿ?
ಫಸ್ಟ್ ಹಾಫ್ ಅಲ್ಲೆಲ್ಲ ಇದೆ, ರಿಯಲಿ ಫನಿ ಆಗಿದೆ. ಸೊ ಎಲ್ಲರೂ ಬಂದು ನೋಡ್ಬೇಕು ಸಿನಿಮಾನ, ತುಂಬಾ ಚೆನ್ನಾಗಿದೆ.
ನಮ್ಮ ಮಂಡ್ಯನ ಕತೆ, ಎಲ್ಲರೂ ಬರಬೇಕು.
ಎಲ್ಲರೂ ನೋಡ್ಬೇಕು ಇದು.
ಇದು ರುಕ್ಮಿಣಿ ವಸಂತ್ ಅವರು ಜಾಸ್ತಿ ಹೈಲೈಟ್ ಆಗಿದ್ರು, ಇದರಲ್ಲಿ ಹೆಂಗಿದೆ ಕ್ಯಾರೆಕ್ಟರ್, ಅವ್ರ ಕ್ಯಾರೆಕ್ಟರ್?
Really good character.
ಚೆನ್ನಾಗಿದೆ. ಲವ್ ಸ್ಟೋರಿ ಮಾಡಿದ್ದಾರೆ ರಿಷಬ್ ಮತ್ತೆ ರುಕ್ಮಿಣಿ. ಅವರು ಇವಾಗ ಎಲ್ಲ ಕಡೆ ಫೇಮಸ್ ಅಲ್ವಾ? So ಚೆನ್ನಾಗಿದೆ ಕ್ಯಾಮಿಯೋ. ಅದು ಬೇಕಿತ್ತಲ್ವಾ? ಬರೀ ಫೈಟಿಂಗ್ ಸೀನ್ ಅಂದ್ರೆ ಆಗಲ್ಲ.
ಹೌದೌದು.
ಒಂದು ಕತೆ ಮಾಡಿದ್ರು, ಅವ್ರದ್ದೇ ಒಂದು ಪ್ರಪಂಚ ತರ. ಲವ್ ಸ್ಟೋರಿನೂ ಇದೆ, ಚೆನ್ನಾಗಿದೆ.
ನೀವೇನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದಿದ್ದೀರ, ಅದು ರೀಚ್ ಆಯ್ತಾ ಅಂತ ಫಸ್ಟ್ ಹಾಫ್ ಅಲ್ಲಿ?
ತುಂಬಾ
ಕ್ರಾಸ್ ಆಗಿದೆ ಆಗ್ಲಿ.
ಕ್ರಾಸ್ ಆಗಿದೆ.
ಅಲ್ಲ, ವಿಜುವಲ್ ಎಲ್ಲ ಹೇಗಿದೆ? ಕಾಮಿಡಿ ಸೀನ್ಸ್ ಎಲ್ಲ ಇದಾವ? ರುಕ್ಮಿಣಿ ವಸಂತ್ ಅವ್ರ ಕ್ಯಾರೆಕ್ಟರ್?